ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Chandan Shetty ಹಾಗೂ ನಿವೇದಿತಾ ಚಂದನವನದ ಚಂದದ ಜೋಡಿ. Bigg boss Kannada ಸೀಸನ್ ಐದರಲ್ಲಿ ಪರಸ್ಪರ ಪರಿಚಿತರಾಗಿದ್ದ ಇಬ್ಬರು ಅಲ್ಲಿಂದ ಹೊಸ ಜರ್ನಿಯನ್ನೇ ಆರಂಭಿಸಿದರು. ಪರಿಚಯ ಸ್ನೇಹವಾಗಿ, ಸ್ನೇಹ ಪ್ರೀತಿಗೆ ತಿರುಗಿ ಇಬ್ಬರೂ ಕೂಡ ಮನೆಯವರನ್ನು ಒಪ್ಪಿಸಿ ಮದುವೆಯಾಗಿದ್ದರು. ಈ ಚಂದದ ಜೋಡಿ ನೂರ್ಕಾಲ ಸುಖವಾಗಿರಲಿ ಅಂತ ಕರುನಾಡೆ ಹರಸಿತ್ತು. ಆದರೆ ವಿಧಿ ಲಿಖಿತವೇ ಬೇರೆ ಇದೆ. ಈ ಮುದ್ದಾದ ಜೋಡಿ ಈಗ ಬೇರ್ಪಟ್ಟಿದೆ. ಅದು ಯಾರು ಕಣ್ಬಿತ್ತೋ ಏನೋ. ಇವರಿಬ್ಬರು ದೂರ ಆಗ್ತಾರೆ ಅನ್ನೋ ಸುದ್ದಿ ಹೊರಬರ್ತಾ ಇದ್ದಂತೆ ಒಳ್ಳೆಯ ಹುಡುಗ pratham ಅವರು ಮಾತನಾಡಿದರು. Pratham Bigg boss Kannada season ನಾಲ್ಕರ ವಿನ್ನರ್, Chandan Shetty ಐದನೇ ಸೀಸನ್ನ ವಿನ್ನರ್. ನಿವೇದಿತಾ ಚಂದನ್ ಬೇರ್ಪಟ್ಟಿರೋ ವಿಚಾರದ ಬಗ್ಗೆ ಮಾತನಾಡಿದ್ದ pratham ಅವರು, ನಾನು ಚಂದನ್ ಸ್ನೇಹಿತರು, ಧ್ರುವ ಸರ್ಜಾ ಚಂದನ್ ಕೂಡ ಆತ್ಮೀಯ ಸ್ನೇಹಿತರು, ಧ್ರುವ ಸರ್ಜಾ ಕೂಡ ಮಾತಾಡ್ತಾರೆ, ಯಾರೋ ಹುಳ ಹಿಂಡಿರ್ತಾರೆ, ಈ ಜೋಡಿ ಮತ್ತೆ ಒಂದಾಗಬೇಕು ಅಂತ ಆಶಯವನ್ನು ವ್ಯಕ್ತಪಡಿಸಿದರು. ನಾನು ಕೂಡ ಮಾತಾಡ್ತೀನಿ, ಒಳ್ಳೆಯದಾಗಬೇಕು ಅಂತ pratham ಹೇಳಿದರು. ಆದರೆ pratham ಈಗ ಸಹವಾಸಕ್ಕೆ ಹೋಗಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. pratham ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಹೌದು, Chandan Shetty ನನ್ನ ಮದುವೆಗೆ ಬಂದಿದ್ದರು. ಅವರ ವಿಚಾರದಲ್ಲಿ ಸಂಧಾನ ಮಾಡೋಣ ಅಂತ ಶಕ್ತಿ ಮೀರಿ ಪ್ರಯತ್ನಿಸಿದೆ. ಹಾಳಾದ ಕೆಲವು ಯೂಟ್ಯೂಬ್ ಇದೆ. ನಾನು ಹೇಳಿದ್ದಕ್ಕೆ ಏನೇನೋ ತಮ್ನೈಲ್ ಹಾಕಿ ರಾಂಗ್. ಇಲ್ಲಿಗೆ ನಿಲ್ಲಿಸಿ, ನನಗೂ ಇದಕ್ಕೂ ಇನ್ಮೇಲೆ ಸಂಬಂಧವಿಲ್ಲ, ನಾನು ಯಾವ ಸಂಧಾನಕ್ಕೂ ಹೋಗಲ್ಲ, ತು ನಿಮ್ಮ ಜನ್ಮಕ್ಕೆ ಏನೇನೋ ಆಗ್ತಿರಲ್ರೋ ಹಾಳಾದವ್ರೆ ಅಂತ ಕೋಪದ ಇಮೋಜಿ ಹಾಕಿ pratham ತಮ್ಮ ನಿರ್ಧಾರವನ್ನು ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಂಡಿದ್ದಾರೆ. ನಮಗೆ ಕೆಲವರ ಮೇಲೆ ಸುದ್ದಿ ವಿಚಾರಕ್ಕೆ ಬೇಸರವಿರಬಹುದು. ಚಂದನ್ ಜೊತೆ ಮಾತನಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಮಾತನಾಡೋ ಪ್ರಯತ್ನವಂತೂ ಮಾಡೇ ಮಾಡ್ತಾರೆ. ಬಟ್ ಮನವೊಲಿಕೆಗೆ ಯಶಸ್ವಿ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ.